ಸೆಕೆಂಡರಿ. ಬಟ್ ಯಾಕಂದ್ರೆ ಅಲ್ಲಿ ಎಲ್ಲರೂ ಅದು ಮೈಬೂನವರಾಗಿರ್ಬೋದು, ಮುಸ್ಲಿಂ ಬಾಂಧವರು ಕೂಡ ಅದು ಮೈಬೂನವ್ರು ಬಂದು ಎಲ್ಲಾ ರೀತಿಯೊಳಗೆ ನಮ್ಗೆ ಕೂಡ ಭಂಡಾರ ಆಡಿದ್ರು. ಬಹಳ ಖುಷಿ ಅನಿಸ್ತು ನಮ್ಗೆ. ಯಾಕಂದ್ರೆ ಇದು ಭ್ರಾತೃತ್ವ. ಇದನ್ನೇ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ಕೊಟ್ರು, ಸಮಾನತೆ ಇರ್ಬೇಕಂತೇಳಿ. ನಾವ್ ಏನಾದ್ರೂ ಅಲ್ಲಿ ಇದೀವಿ ನಾವು ಯಾವ್ದು ಆ ಜಾತಿ ಹಿಂಗ ಈ ಜಾತಿ ಹಂಗ ಅಂತೇಳಿ ಅವ್ ಯಾರ ತರ ಅಂತವ್ರನ್ನ ಬಿಟ್ಟು ಯಾರು ಚಲೋ ಕೆಲಸ ಮಾಡ್ತಾರ ಅಂತ ಎಲ್ಲಾ ಸಪೋರ್ಟಿವ್ ಆಗಿರೋ ಅಂತ ಹೇಳ್ತಾ, ಈ ಒಂದು ಯಾವುದೇ ಕೆಲಸ ಕಾರ್ಯಗಳಿರ್ಲಿ, ಸಮಾಜ ಯಾವುದೇ ಸಮಾಜ ಇರ್ಲಿ, ಎಲ್ಲಿ
ಒಳಗೆ ಬಿಜಾಪುರ ಅಂತಂದ್ರೆ ಹಾಲ್ಮ ಸಮಾಜ ಅಂತಂದ್ರೆ ಒಂದು ಒಂದು ಕಾಶಿನೇ ನಮ್ದಿದು ಬಿಜಾಪುರ. ನಾವ್ ಏನೇ ಮಾಡಿದ್ರು ಬಿಜಾಪುರದಿಂದ ಮೊದಲ ಮಾಡಿದಾಗ ಮಾತ್ರ ಇಡೀ ಕರ್ನಾಟಕ ತುಂಬಾ ಹೋಗ್ತದೆ ಅಂತ ಅನ್ನೋದು ನನ್ನ ಅನಿಸಿಕೆ. ಅದರಂತೆ ನಮ್ ದರ್ಗಾ ಗ್ರಾಮ ಏನ್ ಕಡಿಮೆ ಇಲ್ಲ.
बोलो Kanakdas महाराज की, बोलो ಸಂಗೊಳ್ಳಿ ರಾಯಣ್ಣ ಮಹಾರಾಜ್ ಕಿ, ಹಾಲುಮತ ಧರ್ಮಕ್ಕೆ.
ಏ ನಿಂದ್ರಿನ.
ಈ ಕನಕದಾಸರ ಜಯಂತಿ ಆಚರಣೆ ಮಾಡ್ಲಾಕ ನಾವೆಲ್ಲರೂ ಹಿಂದೆ ಮುಂದೆ ತುಳಿತೇವೆ. ಅವರು ಭಕ್ತಿ ಒಳಗ ತಲ್ಲೀನರಾಗಿ ಕೃಷ್ಣಗೆ ಹೊಳಸಿದಂಥವ್ರು ಅವರು. ಅವ್ರದ್ದು ಜಯಂತಿ ಆಚರಣೆ ಮಾಡೋದಂದ್ರೆ ನಮ್ಗೊಂದು ಹೆಮ್ಮೆ ವಿಷಯ ಅದು.
ಶ್ರೇಷ್ಠ ಕವಿ ಕನಕದಾಸರ ಜಯಂತಿಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಹಿರಿಯರಾದಂತಹ ಶಂಕರಣ್ಣವರು ಎರಡು ಮಾತಾಡ್ಬೇಕಂತ ಹೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ಕೋತೀನಿ.
ಐದುನೂರ ಮೂವತ್ತೇಳನೇ ಸಂತಶ್ರೇಷ್ಠ ಕನಕದಾಸ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಎಲ್ಲ ಹಿರಿಯರಿಗೂ ಹಾಗೂ ಈ ಕನಕದಾಸರ ಜಯಂತಿ ಆಚರಣೆ ಮಾಡಲು ಪ್ರೇರೇಪಣೆ ಕೊಟ್ಟಂತ ಸಚಿನ್ ಠಾಣೆಯವರಿಗೂ ಹಾಗೂ ಎಲ್ಲ ಸಮಾಜದ ಬಾಂಧವರಿಗೂ, ಅವರಿವರೆನ್ನದೇ ಎಲ್ಲ ಅಣ್ಣ ತಮ್ಮಂದಿರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಈ ಕನಕದಾಸರ ಜಯಂತಿ ಆಚರಣೆ ಮಾಡ್ಲಾಕ ನಾವೆಲ್ಲರೂ ಹಿಂದೆ ಮುಂದೆ ತುಳಿತೇವೆ. ಅವರು ಭಕ್ತಿ ಒಳಗ ತಲ್ಲೀನರಾಗಿ ಕೃಷ್ಣಗೆ ಹೊಳಸಿದಂಥವ್ರು ಅವರು. ಅವ್ರದ್ದು ಜಯಂತಿ ಆಚರಣೆ ಮಾಡೋದಂದ್ರೆ ನಮ್ಗೊಂದು ಹೆಮ್ಮೆ ವಿಷಯ ಅದು. ಈ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಭಾಗಿಯಾಗಿ, ಈಗ ಏನಾಗ್ಬಿಟ್ಟದ, ಸಣ್ಣ ಹುಡುಗರಿಗೆ ಇದ್ದಷ್ಟು ನಮಗ ಇದು ಇಲ್ಲ, ಎನರ್ಜಿ ಇಲ್ಲ ಯಾರಿಗೆ ದೊಡ್ಡವ್ರಿಗೆ. ಆ ಪರಿಸ್ಥಿತಿ ಬಂದದ. ಸಣ್ಣ ಹುಡುಗರೇ ರೆಡಿ ಆಗ್ತಾರ, ಮುಂದರೆ ದೊಡ್ಡವರು ಅವ್ರಿಗೆ ಬೆನ್ನೆಲುಬಾಗಿ ನಿಂತಿ ಎಲ್ಲಾರು ಪ್ರೇರೇಪಣೆ ಕೊಡ್ಬೇಕಾಗಿ ವಿನಂತಿಸ್ಕೊಳ್ತೇವೆ.
ಇನ್ನೊಂದು ವಿಶೇಷ, ನಾ ಎಲ್ಲಿ ಹೋದಲ್ಲಿ ಆದ್ರೂ ಒಂದು ಇದು ಹೇಳ್ತೇನೆ. ಈ Kanakdas ಜಯಂತಿ ಆಯ್ತು, ಸಂಗೊಳ್ಳಿ ರಾಯಣ್ಣನ ಜಯಂತಿಗೆ ನಮಗ ಪ್ರೇರೇಪಣೆ ಯಾರಂದ್ರ ಈ ಶಿವ ಬನ್ನೂರ. ಅವರಷ್ಟು ನಮಗ ಇದು ಇಲ್ಲ, ಉತ್ಸಾಹ ಇಲ್ಲ ಯಾರಿಗೆ ನಮ್ಮ ಇದ್ರ ಬಗ್ಗೆ. ಕನಕದಾಸಂದಾಯ್ತು, ಸಂಗೊಳ್ಳಿ ರಾಯಣ್ಣಂದಾಯ್ತು, ಶಿವ ಬನ್ನೂರಷ್ಟು ನಮ್ಗೆ ಇದು ಇಲ್ಲ. ಅವ್ರಿಗೆ ಎಲ್ಲಿ ಬೇಕಾದ್ರೆ ನಾನು ನೆನೆಸ್ತೇನೆ ಅವ್ರಿಗೆ. ಎಲ್ಲರೂ ಒಗ್ಗೂಡಿ ಈಗ ಈ ಇಷ್ಟು ದಿವಸ ಏನೋ ಆಯ್ತು, ಇನ್ ಮುಂದರೆ ನಾವು ಮಾಡ್ತೇವೆ ಅನ್ನೋಂಥದ್ದು ಎಲ್ಲಾರ್ಗಿ ಉತ್ಸಾಹ ಬರ್ಲಿ ಅಂತ ಹೇಳಿ ಈ ವಿಷಯ ಹೇಳಿನಿ. ಇಲ್ಲಿವರೆಗೆ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಧನ್ಯವಾದ ಸಲ್ಲಿಸಿ ಸವಾಲ್.
ನಮ್ಮ ಬಿಜ್ಜರಗಿನವರು ಒಂದೆರಡು ಮಾತಾಡ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ತೀನಿ.
ಈ ಬಿಜಾಪುರ ನಗರದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ವೃತ್ತ ನಿರ್ಮಾಣವಾದಂತ ನಮ್ಮ ಕನಕದಾಸ ಮೂರ್ತಿ ಮೊದಲನೇ ಬಾರಿಗೆ ನಿರ್ಮಾಣ ಮಾಡಿದಂತ ನಾವು ಇಲ್ಲಿ ನಮ್ಮ ಓಣಿ ಒಳಗಿರುವಂತ ಬಿ ಎ ಗರ್ಸಂಗಿ ಮತ್ತು ಅವ್ರ ತಂಡದವ್ರು ಮಾಡಿದಂತ ನಾವ್ ಇವತ್ತು ನೆನ್ಸ್ಕೋಬೇಕಾಗ್ತದೆ. ಇಡೀ ಕರ್ನಾಟಕ ಒಳಗೆ ಬಿಜಾಪುರ ಅಂತಂದ್ರೆ ಹಾಲ್ಮ ಸಮಾಜ ಅಂತಂದ್ರೆ ಒಂದು ಒಂದು ಕಾಶಿನೇ ನಮ್ದಿದು ಬಿಜಾಪುರ. ನಾವ್ ಏನೇ ಮಾಡಿದ್ರು ಬಿಜಾಪುರದಿಂದ ಮೊದಲ ಮಾಡಿದಾಗ ಮಾತ್ರ ಇಡೀ ಕರ್ನಾಟಕ ತುಂಬಾ ಹೋಗ್ತದೆ ಅಂತ ಅನ್ನೋದು ನನ್ನ ಅನಿಸಿಕೆ. ಅದರಂತೆ ನಮ್ ದರ್ಗಾ ಗ್ರಾಮ ಏನ್ ಕಡಿಮೆ ಇಲ್ಲ. ಇವತ್ತ Kanakdas ಮೂರ್ತಿ ಮೊದಲ ಸ್ಥಾಪನೆ ಆಗಿದ್ದೇ ದರ್ಗಾದಾಗ, ಆಮೇಲೆ ಕುರುಬರು ಹೆಚ್ಚಿದ್ದಿದ್ದೇ ದರ್ಗಾದ್ರಾಗ. ಆದ್ರೂ ನಾವು ಸ್ವಲ್ಪ ಯಾಕೋ ನಾವು ನಗರದೊಳಗೆ ನಮ್ಮ ದರ್ಗಾ ಗ್ರಾಮದ ಕುರುಬರು ಅಂತಂದ್ರೆ ಒಂದು ತರ ಒಂದ್ ಏನೋ ನಮ್ಗ ನೆಗ್ಲೆಕ್ಟ್ ಮಾಡಕತ್ತಾರೆ. ಯಾಕಂತಂದ್ರ ಈಗಾಗ್ಲೇ ನಾವು ದರ್ಗಾದವ್ರು ಏನ ಸೊಸೈಟಿ ಮಾಡಿದ್ದೇವೆ ಇಲ್ಲಿ ಸಿದ್ದೇಶ್ವರ ಗುಡಿ ಮುಂದ ಮಾಡಿದವರೇ ದರ್ಗಾದವರು. ಆದ್ರ ಇಲ್ಲಿವರೆಗೆ ನಾವು ಅಲ್ಲಿ ಕಾಲ್ ಹಾಕೋದ್ರೊಳಗೆ ಕಾಲು ತೆಗೆದು ಒಗೆದು ಬಿಡ್ತಾರೆ ನಮ್ಗ. ಅದಕ್ಕೆ ಇದೊಂದು ಇನ್ನೊಂದು ನಿಮ್ಗೊಂದು ಹೇಳ್ತೀನಿ, ಅದೇನ್ ಸೊಸೈಟಿ ಅದಲ್ಲ, ಉತ್ನಾಳ್ ಮುತ್ಯಾರು ಮತ್ತು ಯರ್ನಾಳದವರು, ಬಿಜ್ಜರ್ಗಿ ಅವರು, ಉಂಡೇಕಾರ ಅವರು ಏನ್ ಮಾಡಿದಂತ ಅಲ್ಲಿ ಸೊಸೈಟಿ ಅದಲ್ಲ, ಅದನ್ನ ಮತ್ತೊಮ್ಮೆ ನಾವ್ ತಗೋಬೇಕು ಅಂತಂದು ಹೇಳಿ ನಂದ ಈ ಐದ್ನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವ ತಮ್ಮೆಲ್ಲರಿಗೂ ಶುಭಾಶಯಗಳ ಅಂತಂಬ್ರಿಗೆ ಹೇಳ್ಕೊತ ನನ್ನೊಂದು ಎರಡು ಮಾತು ಮುಗಿಸ್ತೇನೆ.
ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ನಾ ಎಲ್ಲ ಯುವಕರಿಗೆ ವಿನಂತಿಯನ್ನು ಮಾಡ್ಕೋತೀನಿ, ಆಮ್ಯಾಗ ಹೃತ್ಪೂರ್ವಕವಾಗಿ ಅಭಿನಂದನೆ ಹೇಳ್ತೀನಿ. ಇವತ್ತು ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಇಷ್ಟೆಲ್ಲ ಯುವಕರು ಸೇರಿದೆ, ಇದು ಎಲ್ಲ ನಮ್ಮ ಭಾಗ್ಯ ಇದು. ಯಾಕಂದ್ರೆ ಯುವಕರೇ ಈ ದೇಶದ ಶಕ್ತಿ. ಹಂಗಾಗಿ ಎಲ್ಲಾ ಒಂದು ಕಾರ್ಯಕ್ರಮ, ಯಾವುದೇ ಸಮಾಜ ಇರ್ಲಿ, ಯಾವುದೇ ಧರ್ಮ ಇರ್ಲಿ, ಯಾವುದೇ ಜಾತಿ ಇರ್ಲಿ, ಆ ಧರ್ಮ ಬೆಳಿಬೇಕಾದ್ರೆ ಯುವಕರೇ ಕಾರಣಗಳಾಗ್ತಾರ. ಹಂಗಾಗಿ ಯುವಕರ ಶಕ್ತಿ ಈ ದೇಶಕ್ಕೆ ಶಕ್ತಿ. ಹಂಗಾಗಿ ಇಂಥ ಒಂದು ಕಾರ್ಯಕ್ರಮಗಳು ಇವತ್ತು ಕರ್ನಾಟಕ ಸಮಾಜ ಜಯಂತಿ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣರಾಗಿರ್ಬೋದು, ಎಲ್ಲಾ ಮಹಾನ್ ವ್ಯಕ್ತಿಗಳ ಜಯಂತಿ ಮಾಡಕ ಯಾರು ಹಿಂಸೆಗೆ ಹೋಗ್ಬೇಡ್ರಿ. ಆಮ್ಯಾಗ ಹಿರಿಯರಲ್ಲಿ ನಾವು ವಿನಂತಿ ಮಾಡ್ಕೊತೀನಿ, ಯಾವುದೇ ಒಂದು ಶುಭ ಕಾರ್ಯಗಳಿಗಾಗ್ಲಿ, ಇಂಥ ಒಂದು ಸಂಗೊಳ್ಳಿ ರಾಯಣ್ಣ ಜಯಂತಿ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು, ಯಾವುದೇ ಒಬ್ಬ ಮಹಾನ್ ವ್ಯಕ್ತಿ ಒಂದು ಒಂದು ಅವ್ರ ಕಾರ್ಯಕ್ರಮಗಳು ಯಾವುದೇ ಇರ್ಲಿ, ಆ ಎಲ್ಲಾ ಕಾರ್ಯಕ್ರಮಗಳಿಗೆ ಈ ರೀತಿ ಎಲ್ಲಾ ಸಮಾಜದವ್ರು ಕೂಡಿ ಮಾಡಿದಾಗ ಅದಕ್ಕೊಂದು ಕಳೆ ಬರ್ತೈತಿ. ಇದು ಯಾಕಂದ್ರೆ ಇವರು ಸಂತರು ಸುಮ್ಮನೆ ಆಗಿಲ್ಲ, ಸಂತರು ಸುಮ್ಮನೆ ಕರೆಯಂಗಿಲ್ಲ, ಒಬ್ಬ ತತ್ವಜ್ಞಾನಿಯವರು.
ಇವತ್ತು ಸಮಾಜ ಬೆಳಿಬೇಕಂದ್ರೆ ಒಂದೇ ಸಮಾಜಕ್ಕೆ ಸೀಮಿತವಾಗಿ ಕೆಲಸ ಮಾಡಿದವರು. ಈ ಪ್ರಬುದ್ಧ ಭಾರತ ಕಟ್ಟಬೇಕಾದ್ರೆ ಅವರ ಕೀರ್ತನೆಗಳ ಮೂಲಕ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನ ಸಾರಿದಂತಹ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಇವತ್ತು ಈ ಕನಕದಾಸರು ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತೀವಿ ನಾವು. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಒಂದು ಜಯಂತಿಯನ್ನ ಮಾಡತ್ತೀವಿ ನಾವು. ಈ ವರ್ಷ ನಾವು ಇಷ್ಟೆಲ್ಲಾ ಜನ ಕೂಡಿ ಅತಿ ವಿಜೃಂಭಣೆಯಿಂದನೇ ಮಾಡಿವಿ. ಮುಂಬರುವ ದಿನಗಳಲ್ಲಿ ಹೆಂಗಪ್ಪ ಅಂದ್ರೆ ಹೆಂಗ ನಾವು ಈಗ ಕರಿಸಿದ್ದೇಶ್ವರ ಜಾತ್ರೆ ಮೊನ್ನೆ ಶಂಕರಣ್ಣವ್ರು ಮಾಡಿದ್ರು, ಅತಿ ವಿಜೃಂಭಣೆಯಿಂದ ಬಹಳ ಖುಷಿ ಆಯ್ತು ನನಗೆ. ಅದಕ್ಕೆ ಆ ಶಂಕರಣ್ಣವ್ರಿಗೆ ಸಲ ಮಾಡೋದು ವಿಶೇಷ ಅನಿಸ್ತು ನಮಗೆ. ಯಾಕಂದ್ರೆ ಒಂದು ಸಮಾಜ ಬೆಳಿಬೇಕಾದ್ರೆ, ಒಂದು ಓಣಿ ಉದ್ಧಾರ ಆಗ್ಬೇಕಂದ್ರೆ ಅಲ್ಲಿ ಹಿರಿಯರು ಬಹಳ ಮಹತ್ವ ಇರ್ತೈತಿ, ಹಿರಿಯರ ಪಾತ್ರ ಬಹಳ ಮಹತ್ವ ಇರ್ತೈತಿ. ಹಂಗಾಗಿ ಆ ಸಮಾಜ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಇವತ್ತು ನೀವು ಕರಿಸಿದ್ದೇಶ್ವರ ಜಾತ್ರೆ ನೋಡ್ಬೋದು, ಅತಿ ವಿಜೃಂಭಣೆಯಿಂದ ಬಹಳ ಖುಷಿ ಆಯ್ತು ನನಗೆ. ಬೇರೆ ಸಮಾಜ ಅಂತ ಅದು ಸೆಕೆಂಡರಿ, ಬಟ್ ಯಾಕಂದ್ರೆ ಅಲ್ಲಿ ಎಲ್ಲರೂ ಅದು ಮೈಬೂನವರಾಗಿರ್ಬೋದು, ಮುಸ್ಲಿಂ ಬಾಂಧವರು ಕೂಡ ಅದು ಮೈಬೂನವ್ರು ಬಂದು ಎಲ್ಲಾ ನೇತೃತ್ವದೊಳಗೆ ನಮ್ ಕೂಡ ಭಂಡಾರ ಆಡಿದ್ರು, ಬಹಳ ಖುಷಿ ಅನಿಸ್ತು ನನಗೆ. ಯಾಕಪ್ಪ ಅಂದ್ರೆ ಇದು ಭ್ರಾತೃತ್ವ. ಇದನ್ನೇ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ಕೊಟ್ರು, ಸಮಾನತೆ ಇರ್ಬೇಕಂತೇಳಿ. ನಾವ್ ಏನಾದ್ರೂ ಅಲ್ಲಿ ಇದೀವಿ ನಾವು ಯಾವ ಆ ಜಾತಿ ಹಿಂಗ ಈ ಜಾತಿ ಹಂಗ ಅಂತೇಳಿ ಅವ್ ಯಾರ ತರ ಅಂತವ್ರನ್ನ ಬಿಟ್ಟು ಯಾರು ಚಲೋ ಕೆಲಸ ಮಾಡ್ತಾರ ಅಂತ ಎಲ್ಲಾ ಸಪೋರ್ಟಿವ್ ಆಗಿರೋಣ ಅಂತ ಹೇಳ್ತಾ, ಈ ಒಂದು ಯಾವುದೇ ಕೆಲಸ ಕಾರ್ಯಗಳಿರ್ಲಿ, ಸಮಾಜ ಯಾವುದೇ ಸಮಾಜ ಇರ್ಲಿ, ಎಲ್ಲಿ ತಪ್ಪು ನಡೀತೈತಿ ಅಲ್ಲಿ ಹೋಗಿ ನಾವು ನಿಂದಿರ್ಬೇಕು. ಅದು ಸಂಘಟನೆ ಆಗಿರ್ಬೋದು, ಒಬ್ಬ ವ್ಯಕ್ತಿ ಆಗಿರ್ಬೋದು, ಅಥವಾ ಯುವಕರಷ್ಟೇ ಅಲ್ಲ, ಯುವತಿಯರು ಕೂಡ ಪಾತ್ರ ಬಹಳ ಐತಿ. ಈಗ ಈ ಒಬ್ಬ ಶ್ರೇಷ್ಠ ಕವಿ ಆಗ್ಬೇಕಂದ್ರೆ ಅವರ ತಾಯಿ ಹರಕೆ ಹೊತ್ತಿರ್ತಾರೆ, ಇಂಥ ಮಗ ನಾನು ಹುಟ್ಲಪ್ಪ ಅಂತ ಹೇಳಿ. ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಇವರ ಒಂದು ಉದರದಲ್ಲಿ ಜನಿಸಿದ ಮಹಾನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಇವರ ಹೆಸರು ತಿಮ್ಮಪ್ಪ ನಾಯಕ. ಫಸ್ಟ್ ಮೊದಲು ಏನಪ್ಪಾ ಅಂದ್ರೆ ತಿಮ್ಮಪ್ಪ ತಿಮ್ಮಪ್ಪ ನಾಯಕ ಅಂತ ಹೆಸರಿತ್ತು. ಯಾಕೆ ತಿಮ್ಮಪ್ಪ ನಾಯಕ ಹೆಸರು ಬಂತಪ್ಪ ಅಂದ್ರೆ ಅವ್ರ ತಾಯಿ ಪಂಢರಪುರ ವಿಠೋಬನ ಭಕ್ತರಾಗಿರ್ತಾರ, ಅವ್ರಿಗೆ ಹೋಗಿ ಹರಕೆ ಹೊತ್ತಿರ್ತಾರ, ನನಗೊಂದು ಇಂಥ ಮಹಾನ್ ವ್ಯಕ್ತಿ ಶಿಲ್ಪ ಮಗ ಹುಟ್ಲಿ, ಆ ಮಗ ಹುಟ್ಟಿದ್ರೆ ನಿಮ್ಗೆ ತಿಮ್ಮಪ್ಪ ಅಂತ ಹೆಸರಿಟ್ಟು ಅಂತ ಹೇಳ್ತಾರ. ಅವಾಗ ಅವ್ರಿಗೆ ತಿಮ್ಮಪ್ಪ ನಾಯಕ ಅಂತಿತ್ತು. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಕೀರ್ತನೆಗಳ ಮೂಲಕ ಮುಂದೆ ಈ ಜಗತ್ತಿಗೆ ಸಂದೇಶ ಸಾರಿದಕ್ಕೆ ಅವರಿಗೆ ಸಂತ ಕನಕದಾಸ ಅಂತ ಹೇಳಿ ಕರೀತಾರ. ಇದು ನಮ್ಮೆಲ್ಲರಿಗೂ ಹೆಮ್ಮೆ. ಈ ಸಂದೇಶ ಇತಿಹಾಸವನ್ನು ನಾವು ಮಕ್ಕಳಿಗೆ ತಿಳಿಸಬೇಕಾಗಿತ್ತು. ಇವತ್ತು ಇವತ್ತೆಲ್ಲರೂ ನಾವು ನೋಡ್ತೀವಿ, ಎಲ್ಲ ಎಲ್ಲ ಬಹಳ ಫಾಲ್ತು ಫಾಲ್ತು ಕಾರ್ಯಕ್ರಮ ಮಾಡ್ತೀವಿ, ಬರ್ತಡೇ ಮಾಡ್ತೀವಿ, ಬಟ್ ವಾರಕ್ಕೆ ಅಥವಾ ತಿಂಗಳಿಗೆ ಒಂದ್ಸಲ ಇಂಥ ಸಮಾಜ ಕೂಡಿಸಿ ಎಲ್ಲಾ ವಿದ್ಯಾರ್ಥಿಗಳ ಕೂಡಿಸಿ ಇಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ ಸ್ವಲ್ಪ ತಿಳಿಸಿದ್ರೆ ಇಂದಿನ ಮಕ್ಕಳಿಗೆ ನಾಳಿನ ಪ್ರಜೆಗಳು ಅಂತ ಕರೀತಾರೆ. ಆ ಎಲ್ಲಾ ಪ್ರಜೆಗಳು ಈ ಸಮಾಜ ನಿರ್ಮಾಣಕ್ಕಾಗಿ, ನಮ್ಮ ದೇಶದ ನಿರ್ಮಾಣಕ್ಕಾಗಿ, ನಮ್ಮ ಸಂಸ್ಕಾರವನ್ನ ಬೆಳೆಸೋಕ್ಕಾಗಿ ಎಂಬ ಸಹಾಯ ಸಹಕಾರ ಆಗ್ತಾರ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಸಮಾಜದ ಎಲ್ಲ ಹಿರಿಯರಿಗೂ, ಯುವಕರಿಗೂ, ವಿಶೇಷವಾಗಿ ಸಚಿನ್ ಟಾನೆ ಅವರಿಗೂ. ಯಾಕಂದ್ರ ಇವತ್ತೆಲ್ಲ ಕೂಡಿ ಮೊನ್ನೆ ಫೋನ್ ಮಾಡ್ದ ವಿನಾಯಕ, ನಾನು ಇದ್ದೆ ಅಣ್ಣ, ಇದೆಲ್ಲ ನಾವು Kanakdas ಜಯಂತಿ ಮಾಡ್ತೇವೆ ಅಂತ. ಮಾಡಪ್ಪ, ನಮ್ಗೆ ಏನ್ ಸಪೋರ್ಟ್ ಬೇಕಂದ್ರೆ ನಮಗೂ ಕೇಳ, ನಾವು ಮಾಡ್ತೀವಿ ಅಂತ ಎಲ್ಲಾರು ಕೂಡಿ ಎಲ್ಲಾ ಸಮಾಜ ಕೂಡಿ ಅತಿ ವಿಜೃಂಭಣೆ ಮಾಡೋಂತ ಇದ್ದೀವಿ. ಅದೇ ರೀತಿ ವಿಜೃಂಭಣೆ ಆಗೈತಿ. ಮುಂಬರುವ ದಿನಗಳಲ್ಲಿ ಎಲ್ಲಾ ಯುವಕರು ಇವತ್ತು ನಾವು ಬರೀ ಇವತ್ತು ಏನು ಶಿವಪ್ಪ ಚೂಡ ಹಂಚಿವಿ, ಮುಂದಿನ ವರ್ಷ ಅಂತಂದ್ರೆ ಅನ್ನ ಪ್ರಸಾದ ಮಾಡೋಣ ಅಂತ ಹೇಳ್ತಾ ಅತಿ ವಿಜೃಂಭಣೆ ಮಾಡೋಣ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ಪೂರ್ಣ ವಿರಾಮ ನೀಡ್ತೇನೆ. ಈ ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು.
ವಿನಯ್ ನಡುವಿನ ಮನೆ ಅಂತ ಹೇಳಿ ಅವರ ಇಲ್ಲ ಅವರ ಒಂದು ವೇಷಭೂಷಣ ನೋಡಿದ್ರೆ ಸಂತ ಕನಕದಾಸರವರ ದರ್ಶನ ಆದಂಗೆ ಐತಿ ಇವತ್ತು. ಅದೇ ರೀತಿ ವಿಶೇಷವಾಗಿ ಪ್ರೀತಿಯ ಸಹೋದರರಾದಂತಹ ಅತಿ ಉತ್ತಮವಾದ ರಂಗೋಲಿಯನ್ನು ಹಾಕಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾಗಿ ಈ ಒಂದು ಎಲ್ಲ ಯುವಕರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಒಂದು ಮಾತಿಗೆ ಬೆಲೆ ಕೊಟ್ಟು ಎಲ್ಲ ಹಿರಿಯರು, ಸಮಾಜದ ಯುವಕರು, ತಾಯಂದಿರು ಎಲ್ಲ ನಿಂತಿದ್ದಾರೆ. ಆಮ್ಯಾಗ ಎಲ್ಲ ಯುವಕರು, ಸಣ್ಣ ಮಕ್ಕಳು ಬಂದಿದ್ದಾರೆ. ಎಲ್ಲಾ ಹುಡುಗರಿಗೆ, ಎಲ್ಲ ಯುವಕರಿಗೂ, ಎಲ್ಲಾ ತಾಯಂದಿರಿಗೂ ವಿಶೇಷವಾಗಿ ಎಲ್ಲಾ ಕಾರ್ಯಕ್ರಮಕ್ಕೆ ಒಂದು ಫೋನ್ ಹಚ್ಚಿ ಬಂದಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು, ಧನ್ಯವಾದಗಳು. ಎಲ್ಲರಿಗೂ ಇಲ್ಲಿ ಪ್ರಸಾದ ಇರ್ತೈತಿ, ಎಲ್ಲರೂ ಪ್ರಸಾದ ತಗೊಂಡು ಹೋಗಬೇಕಾಗಿ ವಿನಂತಿ. ಧನ್ಯವಾದಗಳು.
बोलो Kanakdas महाराज की, बोलो ಸಂಗೊಳ್ಳಿ ರಾಯಣ್ಣ ಮಹಾರಾಜ್ ಕಿ, halumata dharma ಕ್ಕೆ.